ಕೇಂದ್ರ ಸರ್ಕಾರ ಮನ್ರೇಗಾ ಕಾಯ್ದೆ ಹಾಗೂ ಹಕ್ಕು ಸ್ವರೂಪವನ್ನು ತೆಗೆದುಹಾಕಿ ಸರ್ಕಾರದ ಅಣಿ ಯೋಜನೆ ಆಗಿ ಬದಲಾಯಿಸಿರುವುದನ್ನು ಖಂಡಿಸಿ ಇಂದು ಕರ್ನಾಟಕ ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ಸಂಘದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿಯ ಲೋಕಸಭಾ ಸದಸ್ಯರ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು, ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಮನ್ರೇಗಾ ಕಾಯ್ದೆ ಹಾಗೂ ಹಕ್ಕು ಸ್ವರೂಪವನ್ನು ತೆಗೆದುಹಾಕಿ ಕೇವಲ ಸರ್ಕಾರದ ಅಣಿಯ ಯೋಜನೆಯಾಗಿದ್ದ ಹೊಸದಾಗಿ ವಿಕಸಿತ್ ಭಾರತ್ ರೋಜ್ಗಾರ್ ಮತ್ತು ಅಜೀವಿಕ ಮಿಷನ್ ಗ್ರಾಮೀಣ ಖಾತರಿ ವಿಬಿ ಗ್ರಾಮ್ಜಿ ಕಾಯ್ದೆಯನ್ನು ಜಾರಿಗೊಳಿಸಿದೆ. ಈ ಹೊಸ ಕಾಯ್ದೆಯಿಂದ ಕೂಲಿಕಾರರ ಮೇಲೆ ಹಲವು ದುಷ್ಪರಿಣಾಮಗಳು ಬೀರುತ್ತಿವೆ. ರೈತರ ಋತುವಿನ ಸಂದರ್ಭದಲ್ಲಿ 60 ದಿನಗಳ ಕೃಷಿ ಕೆಲಸ ನಿರ್ಬಂಧಿಸಿರುವುದನ್ನು ನೋಡಿದ್ರೆ 125 ದಿನಗಳ ಕೆಲಸ ಸಿಗುವುದಿಲ್ಲ. ಇದರಿಂದಾಗಿ ಕೆಲಸದಿಂದ ವಂಚಿತರಾಗುತ್ತಿದ್ದಾರೆ. ಕೇಂದ್ರ ಸರ್ಕಾರ 60%, ರಾಜ್ಯ ಸರ್ಕಾರ 40%ರಷ್ಟು ಮೊತ್ತವನ್ನ ಖರ್ಚು ಮಾಡಬೇಕೆಂಬ ಅಂಶಗಳಿಂದ ಕೂಲಿಕಾರರಿಗೆ ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರವು ಹಣ ನೀಡುತ್ತಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರವು ಹಣ ಕೊಡುತ್ತಿಲ್ಲವೆಂದು ಹೇಳುವ ಮೂಲಕ ಕೂಲಿ ಕಾರ್ಮಿಕರನ್ನು ಕೂಲಿಯಿಂದ ವಂಚಿತರಾಗುವಂತೆ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು.
ಮೋಸ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಜಾರಿಗೆ ಬರಲೇಬೇಕು.
ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಹೋರಾಟಕ್ಕೆ ಜಯವಾಗಲಿ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಪುನರ್ ಪ್ರಾರಂಭ ಮಾಡಲೇಬೇಕು. ರಾಷ್ಟ್ರೀಯ ಮಹಾತ್ಮ ಗಾಂಧಿ ಯೋಜನೆ ಪುನರ್ ಪ್ರಾರಂಭ ಮಾಡಲೇಬೇಕು. ಬಿ ರಾಮ್ಜಿ ಮಸೂದೆ ವಾಪಸ್ಸಾಗ್ಲಿ, ವಾಪಸ್ಸಾಗ್ಲಿ. ಬಿ ರಾಮ್ಜಿ ಮಸೂದೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ 200 ದಿನ ಕೆಲಸ ಕೊಡಲೇಬೇಕು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ 600 ರೂಪಾಯಿ ಕೂಲಿ ಪಾವತಿ ಮಾಡಲೇಬೇಕು. ಉದ್ಯೋಗ ಖಾತ್ರಿ ಯೋಜನೆ ನಾಶ ಮಾಡಲು ಹೊರಟಿರುವಂತ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ಸರ್, ನೀವು ಬರ್ರಿ.
ಇಲ್ಲ ಇಲ್ಲ ಇಲ್ಲ, ಎಲ್ಲತ್ತರ ಹೆಣ್ಮಕ್ಳು ಕುಡ್ಲಾರ ಬಿಟ್ಟು ಕೂಡಲೇ ಅವ್ರಿಗೆ ಕೂಡಲೇ ಹೆಣ್ಮಕ್ಳಿಗೆ ಒತ್ತಾಯ ಹೋಗ್ಬೇಕು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅದನ್ನು ಹೆಸರು ಬದಲಾಯಿಸುವ ಹೆಸರಿನಲ್ಲಿ ನಾವು ಹೆಸರು ಬದಲಾವಣೆ ಮಾಡಿ VGB G Ramji ಹೆಸರಿನಲ್ಲಿ ಇವತ್ತು ಅವರೇನು ಹೊಸ ಕಾಯ್ದೆ ತಂದಾರ. ಆ ಕಾಯ್ದೆಯಿಂದಾಗಿ ಗ್ರಾಮೀಣ ಪ್ರದೇಶದಲ್ಲ ಕೂಲಿಕಾರರಿಗೆ ಮುಂದಿನ ದಿನದಲ್ಲಿ ಈ ಉದ್ಯೋಗ ಖಾತ್ರಿ ಕೆಲಸನೇ ಸಿಗಲ್ದಂಥ ಪರಿಸ್ಥಿತಿ ಅದು. ಈಗಾಗಲೇ ಅವರು 125 ದಿನ ಕೆಲಸ ಕೊಡ್ತೀವಂತಾರೆ. ಆದರೆ 125 ದಿನ ಅಲ್ಲ, 200 ದಿನ ಕೆಲಸ ಕೊಡ್ಬೇಕಂತ ನಮ್ಮ ಬೇಡಿಕೆ ಅದ. ಕೂಲಿ 600 ರೂಪಾಯಿ ಕೊಡಬೇಕು. ಅವ್ರು ಏನೋ ಒಂದು 10-20 ರೂಪಾಯಿ ಕೂಲಿ ಹೆಚ್ಚಿಗೆ ಮಾಡಿ 125 ದಿನ ಮಾಡಿ ನಾವು ಏನೋ ಸುಧಾರಣೆ ಮಾಡ್ಲಿಕ್ಕೆ ಹೊಂಟಿವಂತಾರೆ. ಯಾವಾಗ ಇವು ಈ BJP ಸರ್ಕಾರ ಕೇಂದ್ರದಲ್ಲಿ ಬಂತು, ಅವಾಗಿನ ಹಿಡಿದು ಕೂಡ ಪ್ರತಿ ವರ್ಷವೂ ಸಾವಿರಾರು ಕೋಟಿ ರೂಪಾಯಿ ಬಜೆಟ್ ಕಡಿಮೆ ಇಡ್ತಾ ಇದ್ದಾರೆ. ಅದನ್ನು ಸರಿಯಾದ ರೀತಿಯಲ್ಲಿ ನಡೆಸೋದವ್ರಿಗೆ ಮನಸ್ಸೇ ಇಲ್ಲ ಮೊದಲು ಹಿಡಿದು. ಅಂದರೆ ಈ ಕಾಯ್ದೆ ತರುವ ಮೂಲಕ ಒಂದು ವರ್ಷಕ್ಕೆ 2 ದಿನ ರೈತರ ಋತುವಿನ ದಿನ ಇರ್ತದೆ, ಅಲ್ಲಿ ಎಲ್ಲ ಕೆಲಸ ಇರ್ತಾವೆ ರೈತರು ಹೊಲ್ದಾಗ 200 ದಿನ ಕೆಲಸ ಕೊಡೋಲ್ಲ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ಏನು ಅವರು ಇದು ಮೊದಲು ಹಂಗಿರ್ಲಿಲ್ಲ ಕಾಯ್ದೆ, ಯಾವಾಗ ಬೇಕಾದ್ರೆ ಅವಾಗ ಕೂಲಿಕಾರಲ್ಲಿ ಯಾವಾಗ ಕೆಲಸ ಕೇಳ್ತಾನೆ ಅವಾಗ ಕೊಡ್ಬೇಕಂತ ಕಾಯ್ದೆ ಇತ್ತು. ಆ ಕಾಯ್ದೆ ರದ್ದು ಮಾಡಿ ಅವರು ಮುಂದಿನ ದಿನ 125 ದಿನನೂ ಕೆಲಸ ಕೊಡಲ್ಲ ಅಂತ ಅರ್ಥ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು. ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.